ಈ ಅಮ್ಮನವರು ಬಂದ್ಬಿಟ್ಟು ಕಾಡಿನ ಮಧ್ಯೆ ನೆಲೆಸಿರುವಂತ ದೇವಿ ಇದು.
ನಮಸ್ಕಾರ ಸ್ವಾಮಿಗಳೇ, ಅಮ್ಮನವ್ರ ಬಗ್ಗೆ ಬಹಳ ಕೇಳ್ಪಟ್ಟಿದ್ದೀವಿ.
ನಮಸ್ಕಾರ ಸ್ವಾಮಿ. ಹೌದು
ಸೂರ್ಯ ಆಂಜನೇಯ ಸ್ವಾಮಿ ಸೂರ್ಯಪುರದಲ್ಲಿದ್ದಾರೆ.
ಹೌದು
ಅದೇ ಸನ್ನಿಧಾನಕ್ಕೆ ಸೇರುವಂತಹ ಇದು ಜಾಗ ಅಮ್ಮನವ್ರದ್ದು.
ಹೌದು ಹೌದು.
ಯಾಕಂದ್ರೆ ಅಮ್ಮನವ್ರ ಹತ್ರ ಬಂದು ಮೀಸಲು ಕಟ್ತಾರೆ, ಮತ್ತೆ ಅಮ್ಮನವ್ರ ನೈವೇದ್ಯ ಮಾಡಿ ಸಂಕಲ್ಪ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಇಲ್ಲಿ ಬಂದು ಭಕ್ತಾದಿಗಳಿಗೆ ಯಾವಾಗ್ಲೂ ಅಮ್ಮನ ಆಶೀರ್ವಾದ ಇದ್ದು ಅವ್ರ ಕಷ್ಟಗಳ ಅನುಗ್ರಹ ಆಗ್ತದೆ ಅಂತ ಹೇಳ್ತಾರೆ. ಅಂದ್ರೆ ಕಷ್ಟಗಳು ಮೀನ್ಸ್ ಅವ್ರ ಕಷ್ಟ ಏನಿದ್ರು ಕೂಡ ಪರಿಹಾರ ಮಾಡ್ತಾಳೆ ಅಂತ ಕೇಳಿಪಟ್ಟಿದ್ದೀವಿ. ಅಮ್ಮನವ್ರ ಬಗ್ಗೆ ಸ್ವಲ್ಪ ಹೇಳಿ.
ಸರ್ವಮಂಗಳ ಮಂಗಲೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಂಬಿಕೆ ದೇವಿ ನಾರಾಯಣಿ ನಮಸ್ತುತೆ. ಶ್ರೀ ಆದಿಹಳ್ಳಿ ಅಮ್ಮನವರು, ಆದಿಹಳ್ಳಿ ಚೌಡೇಶ್ವರಿ ಅಮ್ಮನವರು. ಇದು ಇರುವ ಸ್ಥಳ ಬಂದ್ಬಿಟ್ಟು ಸೂರ್ಯಪುರ. ಈ ಸೂರ್ಯಪುರ ಅಂದರೆ ಸೂರ್ಯಾಂಜನೇಯ ದೇವಸ್ಥಾನದ ಪಕ್ಕದಲ್ಲೇ ಸಮೀಪದಲ್ಲೇ ಇದೆ. ಇದು ಬಂದ್ಬಿಟ್ಟು ಕಾಡಿನ ಮಧ್ಯೆ ಇರುವ ದೇವಾಲಯ. ಈ ಅಮ್ಮನವರ ಹತ್ರ ಬಂದ್ಬಿಟ್ಟು ಏನೇ ಒಂದು ಸಂಕಲ್ಪ ಮಾಡಿಕೊಂಡು ನೈವೇದ್ಯ ಮಾಡಿಟ್ರೆ ಅವ್ರು ಅನ್ಕೊಂಡಿದ್ದ ಕೆಲಸ 100% ಆಗುತ್ತದೆ. ಇಲ್ಲಿ ಏನಂದ್ರೆ ಅಮ್ಮನವ್ರಿಗೆ ಬಂದು ನೈವೇದ್ಯ ಮಾಡಿ ಇಟ್ಟು 9 ವಾರ ಬಂದು 21 ರೂಪಾಯಿ ಮೀಸಲು ಕಟ್ಬಿಟ್ಟು ಹೋದ್ರೆ, ಅವ್ರು ಸಂಕಲ್ಪ ಮಾಡ್ಕೊಂಡು ಹೋದ್ರೆ ಅವ್ರ 100% ಅವ್ರ ಕೆಲಸ ಎಲ್ಲ ಪಕ್ಕ ಆಗುತ್ತೆ. ಹಾಗೂ ಅವರು ಎಲ್ಲ ಕೆಲಸ ಆದ್ಮೇಲೆ ಅವ್ರ ಕೋರಿಕೆ ಏನಿದೆ ಎಲ್ಲ ಆದ್ಮೇಲೆ ಬಂದು ಇಲ್ಲಿ ಅನ್ನದಾನ ಮಾಡ್ತಾರೆ. ಅನ್ನದಾನ ಅಂದ್ರೆ ಅವರು ಮಾಂಸಾಹಾರ ಆಗ್ಬೋದು, ಸಿಹಿ ಊಟ ಆಗ್ಬೋದು, ಇಲ್ಲಿ ಅನ್ನದಾನ ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ ಅವರು. ಇಲ್ಲಿ ಮಂಗಳವಾರ ಮತ್ತೆ ಶುಕ್ರವಾರ, ಶನಿವಾರ, ಭಾನುವಾರ ಬಂದು ನಿಂಬೆಹಣ್ಣಿನ ಹಾರ, ನಿಂಬೆಹಣ್ಣಿನ ದೀಪ ಮತ್ತೆ ಬೆಲ್ಲದಚ್ಚಿನ ಹಾರ ಹಚ್ಬಿಟ್ಟು ತಾಯಿಗೆ ಸೇವೆ ಸಲ್ಲಿಸ್ಬಿಟ್ಟು ಹೋಗ್ತಾ ಇರ್ತಾರೆ ಜನ ಬಂದಿಲ್ಲಿ. ಇಲ್ಲಿ ಬರುವ ಭಕ್ತಾದಿಗಳಿಗೆ ಉಳ್ಕೊಳೋದಕ್ಕೂ ಸೇವೆ ಇದೆ, ಅನ್ನದಾನನೂ ಇದೆ. ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ, ಕೋಳದ ಹತ್ರ ಬರುವ ಸ್ಥಳ ಇದು ಶ್ರೀ ಆದಿಹಳ್ಳಿ ಚೌಡೇಶ್ವರಿ ಅಂತ ಹೇಳ್ಬಿಟ್ಟು.
ಓಕೆ.
ಒಂದೇ ಕಾಡಿನ ಮಧ್ಯ ಇರುವ 5 ದೇವಸ್ಥಾನಗಳು ಶ್ರೀ ಸೂರ್ಯಾಂಜನೇಯ ಸ್ವಾಮಿ, ರಂಗನಾಥ ಸ್ವಾಮಿ, ಹರಿಹರೇಶ್ವರ, ಗುಡ್ಡೆ ಗಣಪತಿ, ಆದಿಹಳ್ಳಿ ಚೌಡೇಶ್ವರಿ ದೇವಿ.
ಇಲ್ಲಿ ಆದಿಶಕ್ತಿ ಚೌಡೇಶ್ವರಿಯನ್ನು ಕೊನೆಯದಾಗಿ ದರ್ಶನ ಮಾಡ್ತಿರ್ತಾರೆ.
ಹ್ಞೂ.
ಯಾಕೆಂದ್ರೆ ಅಲ್ಲಿ ನಾನ್ ವೆಜ್ಜನ್ನು ಮಾಡ್ತಿರ್ತಾರೆ, ವೆಜ್ಜು ನಾನ್ ವೆಜ್ ಎರಡೂ ಮಾಡೋದ್ರಿಂದ ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿಗೆ ಯಾವುದೇ ನಾನ್ ವೆಜ್ ಊಟ ಮಾಡಿದವಂಥವ್ರು ಇಲ್ಲಿಗೆ ಬರೋದಿಲ್ಲ ಈ ದೇವಸ್ಥಾನಕ್ಕೆ.
ಹ್ಞೂ. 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 ಹ್ಞೂ.
ಹೀಗಾಗಿ ಮೊದಲಿಗೆ ಗುಡ್ಡೆ ಗಣಪತಿ, ಸೂರ್ಯಾಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು, ಆ ಹರಿಹರೇಶ್ವರ ದರ್ಶನ ಮಾಡಿಕೊಂಡು ಹೋಗ್ಬೇಕಾದ್ರೆ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಆ ವಿಶೇಷತೆ ಏನು ಗುರುಗಳೇ ಅಲ್ಲಿಂದು?
ಚೌಡೇಶ್ವರಿ ಏನಂತಂದರೆ ಅಲ್ಲಿನ ಒಂದು ದೇವಸ್ಥಾನದ ನಂಬಿಕೆಯ ಪ್ರಕಾರ ಏನಂತಂದರೆ ನೈವೇದ್ಯವನ್ನು ಇಟ್ಟು ಅಂದರೆ ಹರಕೆ ಮಾಡಿಕೊಂಡ್ರೆ ಖಂಡಿತವಾಗಿ ಕೆಲಸ ಆಗ್ತದೆ ಅಂತಕ್ಕಂಥದ್ದು ಅಲ್ಲಿನ ಒಂದು ದೇವಸ್ಥಾನದ ಒಂದು ಐತಿಹ್ಯ.
ಓಕೆ, ಅಲ್ಲಿನ ಹಿನ್ನೆಲೆಗಳು ಹೇಳಿ ಸ್ವಲ್ಪ ಹೇಳಿ ತಿಳಿಸ್ಕೊಡಿ ಗುರುಗಳೇ.
ಎಷ್ಟು ವರ್ಷದಿಂದ ಇದೆ? ಎಷ್ಟು ವರ್ಷದಿಂದ ಪೂಜೆಗಳು ನಡೀತಾ ಇದೆ?
ಅಲ್ಲಿ ಏನಾಗ್ತಿತ್ತು ಅಂತಂದರೆ, ಅಲ್ಲಿ ಯಾರೋ ಒಬ್ಬರಿಗೆ ವಿಗ್ರಹ ಸಿಕ್ಕಿತ್ತು ಪಂಚಲೋಹದ್ದು.
ಹ್ಞೂ
ಆ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅವ್ರು ಏನು ಮಾಡ್ತಾಯಿದ್ರು ಅಂತಂದರೆ, ಮನೇಲಿ ಇಟ್ಕೊಂಡಿದ್ರೆ ತುಂಬ ಕಷ್ಟಗಳಾಗ್ತಾಯಿತ್ತು.
ಹ್ಞೂ
ನಮ್ಮ ಹತ್ರ ಜ್ಯೋತಿಷ್ಯ ಕೇಳಕ್ಕೆ ಬಂದಾಗ ಅವ್ರಿಗೆ ಏನು ಮಾಡಿದ್ವಿ ಅಂತಂದ್ರೆ, ನಮ್ಮ ಮಠದ್ದು ಜಮೀನಿತ್ತಲ್ಲಿ, ದೇವಸ್ಥಾನದ್ದು ಮಠದ್ದು ಜಮೀನಿತ್ತಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಜಮೀನಿದ್ದಾಗ ಅವ್ರಿಗೆ ಏನು ಮಾಡಿದ್ವಿ ಅಂತಂದರೆ, ಆ ಒಂದು ವಿಗ್ರಹನ ಪ್ರತಿಷ್ಠಾಪನೆ ಮಾಡಿಸ್ಕೊಟ್ವಿ ಅವ್ರಿಗೆ.
ಹ್ಞೂ
ಅವರಿಗೆ ಪ್ರತಿ ವಾರ ಬಂದ್ಬಿಟ್ಟು ಮಂಗಳವಾರ, ಶುಕ್ರವಾರ ಅಥವಾ ನಿಮಗೆ ಫ್ರೀ ಆದಾಗ ಅಥವಾ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಬಂದು ಪೂಜೆ ಮಾಡ್ಕೊಂಡೋಗಿ ಅಂತ ಹೇಳಿದ್ವಿ.
ಹ್ಞೂ
ಸರಿ, ಅವರು ಹೆಚ್ಚಾಗಿ ಬರ್ತಿರಲಿಲ್ಲ. ಆದರೂ ಕೂಡ ನಾವೇ ಅದನ್ನು ಬೇರೆಯವ್ರನ್ನ ಅರ್ಚಕರನ್ನ ಇಟ್ಟು ನಮ್ಮ ಮಠದ ವತಿಯಿಂದ ಅದನ್ನು ಪೂಜೆಗಳು ಮಾಡಿಸ್ಕೊಂಡು ಹೋಗ್ತಾ ಇರಬೇಕಾದ್ರೆ, ಅವರು ಏನು ವಿಗ್ರಹವನ್ನು ಕೊಟ್ಟಿದ್ರು ಆ ವಿಗ್ರಹವನ್ನು ನಮಗೆ ಗೊತ್ತಿಲ್ಲದಲ್ಲೇ ಅವ್ರು ಏನು ಮಾಡಿದ್ರು ಅಂತಂದರೆ ಅದನ್ನು ವಾಪಸ್ ತಗೊಂಡು ಹೋಗ್ಬಿಟ್ರು. ಅದು ಯಾರೋ ಹೇಳಿದ್ರು ಅಂತ ಬಿಟ್ಟು ಅಂತೇಳಿ. ಆವಾಗ ಅವರು ತುಂಬ ಚಿಕ್ಕ ವಯಸ್ಸಿನ, 23-24 ವರ್ಷ ಅವ್ರಿಗೆ ವಯಸ್ಸು ಅವ್ರಿಗೆ.
ಹ್ಞೂ
ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವ್ರು ಏನಾಯಿತು ಅಂತಂದರೆ, ಅವರಿಗೆ ತಗೊಂಡೋದ್ಮೇಲೆ ತುಂಬ ಪ್ರಾಬ್ಲಮ್ಸ್ ಆಗಿ ಅವರು ತುಂಬ ಯಾಕೆಂದರೆ ಮನೆಗಳಲ್ಲಿ ಸಮಸ್ಯೆಗಳಾಗಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ
ಇದ್ಕಿದ್ದಂಗೆ ಆ ಒಂದು ಆಕ್ಸಿಡೆಂಟ್ ಆಗಿ ಇದ್ಕಿದ್ದಂಗೆ ಸ್ಪಾಟ್ ಡೆತ್ ಆಗೋರು ಅವರು.
ಅದು ಹೆಸರು ಹೆಂಗ್ ಬಂತು ಗುರುಗಳೇ? ಆದಿಯಲ್ಲಿ ಚೌಡೇಶ್ವರಿ ಅಂತ ಹೆಂಗ್ ಹೆಸರು ಬಂತು?
ಆದಿಶಕ್ತಿ ನೆಲೆಸಿರೋದಕ್ಕೋಸ್ಕರನ ಅದನ್ನು ಆದಿಹಳ್ಳಿ ಅಂತ ಕರೀತಾರೆ. ಅಂದರೆ ಆದಿಶಕ್ತಿಯ ತಾಣ ಆಗಿರೋದಕ್ಕೋಸ್ಕರನ ಅದನ್ನು ಆದಿಹಳ್ಳಿ ಚೌಡೇಶ್ವರಿ ಅಂತ ಬಿಟ್ಟು ಅಂತೇಳಿ ಕರೀತಿರ್ತಾರೆ.
ಓಕೆ.